ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಒತ್ತುವುದರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು. ಬಂಧುಗಳೇ, ಈಗಾಗಲೇ ನಾವು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರರ ಕಾಯ್ದೆಯ ಅಧ್ಯಾಯಗಳನ್ನು ತಮಗೆ ಪ್ರಸ್ತುತಪಡಿಸ್ತಾ ಬರ್ತಾ ಇದ್ದೀನಿ. ಆ ಒಂದು ಅಧ್ಯಾಯಗಳ ನೋಡೋದ್ರ ಮೂಲಕ ವಿಶೇಷ ಚೇತನರಿಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದಲ್ಲಿ ಏನೇನು ಅಂಶಗಳಿದೆ ತಿಳು ತಿಳಿದುಕೊಳ್ಳುವಂಥ ಪ್ರಯತ್ನ ಯಾರಾದರೂ ಮಾಡಿದ್ರೆ ಆ ಒಂದು ವಿಡಿಯೋಗಳನ್ನು ನೋಡಿದರೆ ತಾವು ತಿಳಿತದೆ. ಅದಕ್ಕಾಗಿ ಪ್ರತಿದಿನ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ತಮಗೆ ಯಾವುದಾದ್ರು ಹೊಸ ಹೊಸ ವಿಚಾರಗಳು ಮತ್ತು ವಿಶೇಷ ಚೇತನರ ಕಾರ್ಯಕ್ರಮಗಳನ್ನು ಪ್ರಸ್ತುತ ಪ್ರಸಾರ ಮಾಡುವುದರ ಮೂಲಕ ವಿಶೇಷ ಚೇತನರ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸುವಂಥ ಒಂದು ಕೆಲಸ ಈ ಒಂದು ದಿವ್ಯಾಂಗಜನ್ ಅಂಗವಿಕಲ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಒಂದು ಕರ್ತವ್ಯವಾಗಿದೆ. ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಶೇಷ ಚೇತನರ ಕಾರ್ಯಕ್ರಮಗಳು ಸುದ್ದಿವಾಹಿನಿಗಳಲ್ಲಿ, ಈ ಮಾಧ್ಯಮ ಮಾಧ್ಯಮಗಳಲ್ಲಿ, ಟಿ ವಿ ಚಾನಲ್ಗಳಲ್ಲಿ ಪ್ರಸಾರ ಮಾಡ್ತಾರೆ. ಆದರೆ ಯಾವ ಯಾವ ಕಂಟೆಂಟ್ ಅಂದರೆ ಅವರಿಗೆ ಇಂಪಾರ್ಟೆನ್ಸ್, ಮಹತ್ವದ ವಿಶೇಷ ಚೇತನ ಕಾರ್ಯಕ್ರಮಗಳು ಅಷ್ಟೇ ಅವರು ಪ್ರಸಾರ ಮಾಡ್ತಕ್ಕಂಥ ಆ ಒಂದು ಸುದ್ದಿವಾಹಿನಿಗಳು. ಆದರೆ ಪ್ರತಿಯೊಂದು ಕಾರ್ಯಕ್ರಮ ಅಂದರೆ ವಿಶೇಷ ಚೇತನರ ಪ್ರತಿಯೊಂದು ಕಾರ್ಯಕ್ರಮ, ಎಲ್ಲೇ ಕಾರ್ಯಕ್ರಮ ಆದರೂ ಸಹಿತ ಆ ಒಂದು ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿ ನಮ್ಮವರಿಗೆ ಅಂದರೆ ವಿಶೇಷ ಚೇತನರಿಗೆ ಪ್ರೋತ್ಸಾಹಿಸುವಂಥ ಮತ್ತು ಅವರ ಕಾರ್ಯಕ್ರಮಗಳನ್ನು ಜನರಿಗೆ ಬಿತ್ತರಿಸಿ ಜನರಿಗೆ ಪರಿಚಯ ಮಾಡಿಸ್ತಕ್ಕಂಥ ಈ ಒಂದು ಕಾರ್ಯ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದೆ. ಜೊತೆಗೆ ಪ್ರತಿ ವಾರ ತಮಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರರ ಕಾಯ್ದೆಯ ಅಧ್ಯಾಯಗಳನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದೆ. ಆ ಅಧ್ಯಾಯಗಳನ್ನು ಎಷ್ಟರ ಮಟ್ಟಿಗೆ ತಾವು ನೋಡ್ತೀರಿ ಅಷ್ಟು ತಾವು ಈ ನಮ್ಮ ಕಾಯ್ದೆಯನ್ನು ತಿಳಿ ತಿಳಿದುಕೊಳ್ಳುವಂಥ ತಮಗೆ ಅನುಕೂಲ ಆಗ್ತದೆ. ಹಾಗಾಗಿ ಈಗಾಗಲೇ ನಾವು ಆರು ಅಧ್ಯಾಯಗಳನ್ನು ನೋಡಿದೆವು. ಇವತ್ತಿನ ದಿನ ಏಳನೇ ಅಧ್ಯಾಯನ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ಏಳನೇ ಅಧ್ಯಾಯದಲ್ಲಿ ಏನೇನು ವಿಷಯಗಳು ಒಳಗೊಂಡಿದೆ ಅನ್ನೋದನ್ನು ನಾವು ನೋಡೋಣ. ಈಗ ನಾವು ಏಳನೇ ಅಧ್ಯಾಯನ ಪ್ರಾರಂಭ ಮಾಡೋಣ ಬನ್ನಿ. ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರರ ಅಧ್ಯಾಯ ಏಳರಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಉನ್ನತ ಬೆಂಬಲದ ಅಗತ್ಯವಿರುವ ಅಂಗವಿಕಲ ವ್ಯಕ್ತಿಗಳಿಗಾಗಿ ವಿಶೇಷ ಉಪಬಂಧಗಳು. ಈ ಅಧ್ಯಾಯದಲ್ಲಿ, ಏಳನೇ ಅಧ್ಯಾಯದಲ್ಲಿ ಮುಖ್ಯವಾಗಿ ಏನು ವಿಷಯಗಳು ಒಳಗೊಂಡಿದೆ ಅಂದರೆ, ಉನ್ನತ ಬೆಂಬಲದ ಅಗತ್ಯವಿರುವ ಅಂಗವಿಕಲ ವ್ಯಕ್ತಿಗಳಿಗಾಗಿ ವಿಶೇಷ ಉಪಬಂಧಗಳು ಈ ಒಂದು ಇದರಲ್ಲಿ ಬರ್ತಾ ಇವೆ. ಅದರಲ್ಲಿ ಮೂವತ್ತೆಂಟನೇ ಪ್ರಕರಣ ಏನು ಹೇಳ್ತಾ ಇದೆ ಅಂದರೆ, ಉನ್ನತ ಬೆಂಬಲದ ಅಗತ್ಯವಿರುವ ಅಂಗವಿಕಲ ವ್ಯಕ್ತಿಗಳಿಗಾಗಿ ವಿಶೇಷ ಉಪಬಂಧಗಳು. ಅದರಲ್ಲಿ ಉಪಬಂಧಗಳು ಏನೇನದೆ ಅದು ಏನೇನಿದ್ದಾವೆ ಅಂದರೆ, ಮೊಟ್ಟ ಮೊದಲನೇದಾಗಿ ಒಂದನೇದಾಗಿ ಮಾನದಂಡಕ್ಕನುಗುಣವಾಗಿರುವ, ಅಂದರೆ ಏನು ಪ್ರಾಧಿಕಾರ ಅಂಗವಿಕಲ ನಿಗದಿ ಪ್ರ ನಿಗದಿ ಮಾಡಿದೆ, ಆ ಮಾನದಂಡಕ್ಕನುಗುಣವಾಗಿ ಅಂಗವಿಕಲ ಅಂಗ ಅಂಗವಿಕಲತೆಯುಳ್ಳ ಯಾರೇ ವ್ಯಕ್ತಿಯು ಉನ್ನತ ಬೆಂಬಲದ ಅಗತ್ಯವಿದ್ದರೆ, ಆತನಿಗೆ ಅಗತ್ಯವಿದೆ ಎಂದೆನಿಸಿದರೆ ಆತನು ಅಥವಾ ಆತನ ಅಥವಾ ಆಕೆಯ ಪರವಾಗಿ ಯಾರೇ ವ್ಯಕ್ತಿಯು ಅಥವಾ ಸಂಘಟನೆಯು ಸಮುಚಿತ ಸರ್ಕಾರವು ಅಧಿಸೂಚಿಸಬಹುದಾದ ಪ್ರಾಧಿಕಾರಕ್ಕೆ ಉನ್ನತ ಬೆಂಬಲ ಕೋರಿ ಅರ್ಜಿಯನ್ನು ಸಲ್ಲಿಸಬಹುದು. ನಾವು ನಮಗೆ ಏನಾದರೂ ಅವಶ್ಯಕತೆ ಇದ್ದರೆ, ನಮಗೆ ಬೆಂಬಲದ ಅವಶ್ಯಕತೆ ಇದ್ದರೆ, ನಾವು ಅಂದರೆ ವಿಶೇಷ ಚೇತನರು ಅಂಥವ್ರು ಏನು ಮಾಡ್ಬೋ ಮಾಡ್ಬೋದು ಅಂದರೆ, ಅಧಿಸೂಚಿಸಬಹುದಾದ ಸಮುಚಿತ ಸರ್ಕಾರ ಏನು ಅಧಿಸೂಚಿಸಿ ಸೂಚಿಸಬಹುದಾದಂಥ ಪ್ರಾಧಿಕಾರಕ್ಕೆ ಉನ್ನತ ಬೆಂಬಲ ಕೋರಿ ನಾವು ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ಒಂದನೇದು ಹೇಳ್ತದೆ. ಅದಾದ ಮೇಲೆ ಎರಡನೇದರಲ್ಲಿ ಉಪಪ್ರಕರಣ ಒಂದರ ಅಡಿಯಲ್ಲಿ, ಎರಡನೇದು ಉಪಪ್ರಕರಣ ಎರಡು ಅದರಲ್ಲಿ ಒಂದರಲ್ಲಿ ಅಡಿಯಲ್ಲಿ ಅರ್ಜಿಯನ್ನು ಸ್ವೀಕರಿಸಿದ ಮೇಲೆ ನಾವೇನು ಮನವಿ ಪತ್ರ ಸಲ್ಲಿಸ್ತೀವಿ, ಅರ್ಜಿಯನ್ನು ಸಲ್ಲಿಸ್ತೀವಿ. ಆ ಅರ್ಜಿಯನ್ನು ಸಲ್ಲಿಸಿದ ಸಲ್ಲಿಸಿ ಸ್ವೀ ಸ್ವೀಕರಿಸಿದ ಮೇಲೆ ಆ ಪ್ರಾಧಿಕಾರವು ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂತಹ ಸದಸ್ಯರನ್ನು ಒಳಗೊಂಡಿರುವ ನಿರ್ಧರಣೆ ಮಂಡಳಿಗೆ ಅದನ್ನು ಕಳುಹಿಸತಕ್ಕದ್ದು. ಅಂದರೆ ಈ ಒಂದು ಪ್ರಾಧಿಕಾರ ಕೇಂದ್ರ ಸರ್ಕಾರ ಏನು ನಿಯಮಿಸಬಹುದಾದಂಥ ಅವ್ರು ಏನು ನೇಮಕ ಮಾಡ್ತಾರೋ ಸದಸ್ಯರನ್ನು ಒಳಗೊಂಡ ನಿರ್ಧರಣೆ ಮಂಡಳಿಗೆ ಅದನ್ನು ಕಳಿಸ್ಬೋದು, ಆ ಮಂಡಳಿಗೆ ಅವರು ಕಳಿಸ್ಬೋದು ಅಂತಕ್ಕಂಥ ವಿಚಾರ ಎರಡನೇ ಉಪಪ್ರಕರಣದಲ್ಲಿ ಒಂದೇ ಹೇಳ್ತದೆ. ಇನ್ನು ಮೂರನೇ ಉಪಪ್ರಕರಣ ಏನ ಏನು ಹೇಳ್ತಂದರೆ, ನಿರ್ಧರಣೆ ಮಂಡಳಿಯು ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂತಹ ರೀತಿಯಲ್ಲಿ ಒಂದನೆಯ ಉಪಪ್ರಕರಣ ಅಂದ್ರೆ ಮ್ಯಾಲೆ ಹೇಳೋ ಉಪಪ್ರಕರಣ ಪ್ರಕರಣದ ಮೇರೆಗೆ ತನಗೆ ಬಂದ ಅರ್ಜಿ ಬಗ್ಗೆ ನಿರ್ಧರಣೆ ಮಾಡತಕ್ಕದ್ದು, ಅಂದರೆ ಅದು ನಿರ್ಧಾರ ಮಾಡಬಹುದು ಮಾಡ್ತಕ್ಕದ್ದು ಮತ್ತು ಉನ್ನತ ಬೆಂಬಲದ ಅಗತ್ಯತೆಯನ್ನು ಮತ್ತು ಅದರ ಸ್ವರೂಪವನ್ನು ಪ್ರಮಾಣೀಕರಿಸಿ ಆ ಪ್ರಾಧಿಕಾರಕ್ಕೆ ವರದಿಯನ್ನು ಕಳುಹಿಸತಕ್ಕದ್ದು. ಇದು ಪ್ರಾಧಿ ಇದು ಒಂದು ಅದರದ್ದೊಂದು ಮಂಡಳಿಯ ಕರ್ತವ್ಯ, ಅದು ಮಾಡಬೇಕಾದಂಥ ಕೆಲಸ, ವರದಿಯನ್ನು ಕಳಿಸತಕ್ಕದ್ದು. ಏನು ಇದರಲ್ಲಿ ಉಪಪ್ರಕರಣ ನಾಲ್ಕನೇದು ಏನು ಹೇಳ್ತಂದರೆ, ಉಪಪ್ರಕರಣ ನಾಲ್ಕರಲ್ಲಿ ಮೂರನೇದು ಏನು ಹೇಳ್ತಂದರೆ, ಉಪ ಉಪಪ್ರಕರಣ ನಾಲ್ಕರ ಮೂರರ ಮೇರೆಗೆ ವರದಿಯನ್ನು ಸ್ವೀಕರಿಸಿದ ಮೇಲೆ, ಅಂದರೆ ಆ ವರದಿ ಸ್ವೀಕಾರ ಮಾಡಿದ ಮೇಲೆ ಆ ಪ್ರಾಧಿಕಾರವು ಆ ವರದಿಗೆ ಅನುಸಾರವಾಗಿ ಮತ್ತು ಸಂಬಂಧಿಸಿದ ಯೋಜನೆಗಳು ಮತ್ತು ಈ ಸಂಬಂಧ ಸಮುಚಿತ ಸರ್ಕಾರದ ಆದೇಶಗಳಿಗೆ ಒಳಪಟ್ಟು ಅಂಥ ಬೆಂಬಲವನ್ನು ಒದಗಿಸುವುದಕ್ಕೆ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಈ ಥರ ಈ ಇಷ್ಟೇ ಈ ಒಂದು ಉಪ ಉಪಬಂಧಗಳಿವೆ ಈ ಏಳನೇ ಅಧ್ಯಾಯದಲ್ಲಿ. ಹಾಗಾಗಿ ಈ ಏಳನೇ ಅಧ್ಯಾಯದಲ್ಲಿ ಉಪಪ್ರಕರಣಗಳು ಬರೀ ಕೇವಲ ಉಪಪ್ರಕರಣಗಳ ಬಗ್ಗೆ ಹೇಳಿದೆ. ಅದಕ್ಕಾಗಿ ಇದರಲ್ಲಿ ಉಪಪ್ರಕರಣದ ಮೂಲ ಉದ್ದೇಶ ಏನಂದರೆ, ನಮಗೆ ಬೆಂಬಲ ಏನಾದರೂ ಬೆಂಬಲ ಕೋರಿ ನಾವು ಅರ್ಜಿ ಸಲ್ಲಿಸೋಕ್ಕೆ ಏನು ಮಾಡ್ಬೋದು ಅಂತಕ್ಕಂಥ ವಿಚಾರ ಈ ಒಂದು ಅಧ್ಯಾಯದಲ್ಲಿ ಹೇಳಲಾಗಿದೆ. ಅದಕ್ಕಾಗಿ ಈಗಾಗಲೇ ನಾವು ಪ್ರ ಪ್ರಸಾರ ಮಾಡಿದಂಥ ಆರು ಅಧ್ಯಾಯಗಳನ್ನು ತಾವು ಗಮನಿಸಿದರೆ, ಅದೇ ಥರ ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾಯ್ದೆಯ ಏಳನೇ ಅಧ್ಯಾಯವನ್ನು ತಮಗೆ ಪ್ರಸ್ತುತಪಡಿಸಿವಿ. ಈ ಅಧ್ಯಾಯವನ್ನು ತಾವು ಗಮನಿಸಿ ನಮಗೇನು ಬೆಂಬಲ ಬೇಕು ಅನ್ನೋದನ್ನು ತಿಳ್ಕೊಂಡು ಮುಂದಿನ ದಿನ ತಮಗೇನಾದರೂ ಬೆಂಬಲ ಸೂಚಿಸಬೇಕು ಸೂ ಬೇಕಾಗಿದ್ದರೆ ಯಾರಿಗೆ ಸಂಪರ್ಕ ಮಾಡ್ಬೋದು, ಏನು ಯಾರಿಗೆ ನಾವು ಅರ್ಜಿ ಸಲ್ಲಿಸ್ಬೋದು ಅನ್ನತಕ್ಕಂಥ ವಿಚಾರ ಈ ಒಂದು ಅಧ್ಯಾಯದಲ್ಲಿ ಹೇಳಿದ ಹೇಳಿದೆ. ಅದಕ್ಕಾಗಿ ತಾವೆಲ್ಲ ಪ್ರತಿ ವಾರ ಪ್ರಸಾರ ಮಾಡ್ತಕ್ಕಂಥ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರರ ಅಧ್ಯಾಯಗಳನ್ನು ಗಮನಿಸಿ ಅನುಕೂಲ ಆಗ್ತ ಆಗ್ತಕ್ಕಂಥ ಅಧ್ಯಾಯಗಳು ತಾವು ಅದರಿಂದ ಉಪಯೋಗ ಮಾಡಿಕೊಳ್ಬೇಕು ಅಂತ ಕೇಳಿಕೊಂಡು ಈ ಒಂದು ವರದಿಯನ್ನು ತಮಗೆ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.